ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲೆಡೆಯೂ ಕೂಡ ಬರಗಾಲದ ಛಾಯೆ ಕಾಡುತ್ತಿದೆ. ಇಂತಹ ಒಂದು ಸಂದರ್ಭದಲ್ಲಿ ಇಡೀ ಭೂಮಂಡಲವೇ ಕೆಂಡವಾದಂಥ ರೀತಿ ಭಾಸವಾಗುತ್ತಿದೆ. ಸ್ನೇಹಿತರೆ, ದೇಶದ ಎಲ್ಲ ಕಡೆಯಲ್ಲೂ ಕೂಡ ಸಹ ಒಂದು ದೊಡ್ಡ ಪ್ರಮಾಣದಲ್ಲಿ ತಾಪಮಾನ ಏರಿಕೆಯಾಗಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಒಂದಷ್ಟು ಅಳಿದು ಉಳಿದಿರುವಂತಹ ಅಂತರ್ಜಲವನ್ನು ಬಳಸಿಕೊಂಡು ಜೀವನವನ್ನು ನಡೆಸುವಂಥ ಸ್ಥಿತಿ ಬಂದೊದಗಿದೆ. ಈಗಾಗಲೇ ಸಾಕಷ್ಟು ಕೆರೆ, ಕೊಳ್ಳ, ಹಳ್ಳ, ನದಿಗಳಲ್ಲಿ ದೊಡ್ಡ ಪ್ರಮಾಣದ ನೀರು ಬತ್ತಿ ಹೋಗಿದೆ. ಹಾಗೆಯೇ ಸಾಕಷ್ಟು ಡ್ಯಾಮ್ಗಳು ಕೂಡ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರನ್ನು ಕಳೆದುಕೊಂಡಿವೆ. ಸ್ನೇಹಿತರೆ, ಈ ವರ್ಷವೇನಾದರೂ ಪರಿಪೂರ್ಣ ಪ್ರಮಾಣದಲ್ಲಿ ಮಳೆ ಆಗದೇ ಹೋದಲ್ಲಿ ಅಥವಾ ಮಳೆಯ ಕೊರತೆ ಎದುರಾದಲ್ಲಿ ಮುಂದಿನ ಬೇಸಿಗೆಯ ಸಂದರ್ಭಕ್ಕೆ ಅಥವಾ ದೀಪಾವಳಿ ಸಂದರ್ಭದಲ್ಲಿ ಸಾಕಷ್ಟು ದೊಡ್ಡ ಸಮಸ್ಯೆಗಳನ್ನು ಜನರು ಎದುರಿಸಬೇಕಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಕುಡಿಯುವ ನೀರಿಗೂ ಪರಿತಪಿಸುವಂಥ ಪರಿಸ್ಥಿತಿ ಬರುತ್ತದೆ. ಈಗಾಗಲೇ ಸಾಕಷ್ಟು ಭಾಗಗಳಲ್ಲಿ ಜಾನುವಾರುಗಳಿಗೆ, ಕಾಡು ಪ್ರಾಣಿಗಳಿಗೆ ನೀರಿನ ಪೂರೈಕೆಯಾಗದೆ ಪ್ರಾಣವನ್ನು ಕಳೆದುಕೊಳ್ಳುವಂಥ ಪರಿಸ್ಥಿತಿ ಬಂದೊದಗಿದೆ. ಸ್ನೇಹಿತರೆ, ಈ ಸಂದರ್ಭದಲ್ಲಿ ಇವನ್ನೆಲ್ಲ ಪ್ರಸಾರ ಮಾಡುವ ಸ್ಥಿತಿಯಲ್ಲಿ ಮಾಧ್ಯಮಗಳು ಇಲ್ಲ. ಏಕೆಂದರೆ ಇದು ಚುನಾವಣಾ ಹೊಸ್ತಿಲು. ಎಲ್ಲರೂ ಸಹ ಈಗ ಚುನಾವಣೆಯ ಮೇಲೆ ಸಾಕಷ್ಟು ಫೋಕಸ್ ಆಗಿದ್ದಾರೆ. ಸ್ನೇಹಿತರೆ, ಈ ವರ್ಷವೇನಾದರೂ ದೊಡ್ಡ ಪ್ರಮಾಣದಲ್ಲಿ ಮಳೆಯ ಕೊರತೆಯನ್ನು ಎದುರಿಸಬೇಕಾಗಿ ಬಂದರೆ ದೇಶ ಮುಂದೊಂದು ದಿನ ದೊಡ್ಡ ಬರಗಾಲವನ್ನು ಎದುರಿಸಬೇಕಾಗುತ್ತದೆ. ಸ್ನೇಹಿತರೆ, ಅದು ಯಾವ ರೀತಿ ಇರುತ್ತದೆ ಎಂದರೆ ಹಿಂದೂ ಎಂದೂ ಸಹ ಕೇಳಿರ ಕೇಳಿರದ ರೀತಿಯಲ್ಲಿ ದೊಡ್ಡ ಮಟ್ಟದ ಒಂದು ಬರಗಾಲ ಸ್ಥಿತಿಯನ್ನು ಎದುರಿಸಬೇಕಾಗುತ್ತದೆ. ಆ ಸಂದರ್ಭಕ್ಕೆ ಪ್ರಾಣಿ ಪಕ್ಷಿಗಳಿಗೆ ಇರಲಿ, ಮನುಷ್ಯನು ಸಹ ತೊಟ್ಟು ನೀರಿಗೆ ಹಾಹಾಕಾರದಲ್ಲಿ ಬಳಲುವಂಥ ಪರಿಸ್ಥಿತಿ ಬರುತ್ತದೆ. ಮನುಷ್ಯ ಆಧುನಿಕ ಯುಗಕ್ಕೆ ತೆರೆದುಕೊಳ್ಳುತ್ತಾ ಹೋದಂತೆ ಕೆರೆ ಮತ್ತು ಮಳೆ ನೀರಿನ ಅವಲಂಬನೆಯನ್ನು ಕಡಿಮೆ ಮಾಡಿಕೊಳ್ಳುತ್ತಾ ಹೋದ. ಇಂಥ ಒಂದು ಸಂದರ್ಭದಲ್ಲಿ ಆತ ಸಂಪೂರ್ಣವಾಗಿ ಅಂತರ್ಜಲದ ಮೇಲೆ ಅವಲಂಬಿತವಾಗುತ್ತಾ ಹೋದ. ಈ ಪರಿಸ್ಥಿತಿಯಲ್ಲಿ ಈಗ ಪ್ರಸ್ತುತವಾಗಿ ಮನುಷ್ಯ ಅಂತರ್ಜಲವನ್ನು ಬಳಕೆ ಮಾಡಿಕೊಳ್ಳುವುದು ಎಷ್ಟು ಕಷ್ಟಕರವಾಗಿದೆ ಅಂದರೆ ಆತನಿಗೆ ಬಳಸಿಕೊಳ್ಳಲು ಬೇಕಾಗುವಂಥ ಪ್ರಾಥಮಿಕ ಹಂತದ ನೀರನ್ನು ಸಹ ಪಡೆದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಅಂತಹ ಒಂದು ಪರಿಸ್ಥಿತಿಗೆ ಅಂತರ್ಜಲ ಕುಸಿತವಾಗುತ್ತಾ ಹೋಗಿದೆ. ಸ್ನೇಹಿತರೆ, ಈ ವರ್ಷವೇನಾದರೂ ಸದೃಢವಾದಂಥ ಮಳೆ ಆಗದೇ ಹೋದಲ್ಲಿ ಅಥವಾ ಒಳ್ಳೆಯ ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗದೆ ಹೋದಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಭಾರತ ಅಥವಾ ಈ ಬರಗಾಲಕ್ಕೆ ತುತ್ತಾಗುವಂಥ ರಾಷ್ಟ್ರಗಳು ಹಿಂದೆಂದೂ ಕೇಳಿರದ ಜಲಕ್ಷಾಮವನ್ನು ಎದುರಿಸಬೇಕಾಗುತ್ತದೆ. ಇದರಿಂದ ಸಾಕಷ್ಟು ಜೀವಹಾನಿಯೂ ಉಂಟಾಗುತ್ತದೆ. ಭಾರತಕ್ಕೆ ಇದೊಂದು ದೊಡ್ಡ ಸವಾಲಾಗಿ ಪರಿಣಮಿಸಬಹುದು. ಏಕೆಂದರೆ ಭಾರತ ಅತಿ ದೊಡ್ಡ ಜನಸಂಖ್ಯೆಯನ್ನು ಹೊಂದಿರುವಂಥ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಆಹಾರದ ಸಮಸ್ಯೆ ಸಾಕಷ್ಟು ಬೇಗನೆ ತಲೆದೋರುವ ಸಾಧ್ಯತೆಗಳಿವೆ. ಹಾಗೆಯೇ ಕುಡಿಯುವ ನೀರಿನ ಸಮಸ್ಯೆಯು ದೊಡ್ಡ ಪ್ರಮಾಣದಲ್ಲಿ ತಲೆದೋರುತ್ತದೆ. ಸ್ನೇಹಿತರೆ, ಅದೇನೇ ಆಗಿರಲಿ, ಈ ವರ್ಷ ಒಂದು ಉತ್ತಮವಾದಂಥ ಮಳೆ ಆಗಲಿ ಅಂತ ಹಾರೈಸುತ್ತಾ ಅಥವಾ ಕೋರಿಕೊಳ್ಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ..